ಒಂದನೇ ತಾರೀಕಲ್ಲಿ ಹುಟ್ಟಿದ್ರೆ ಹತ್ತನೇ ತಾರೀಕಲ್ಲಿ ಹುಟ್ಟಿದ್ರೆ ಹತ್ತೊಂಬತ್ತನೇ ತಾರೀಕಲ್ಲಿ ಹುಟ್ಟಿದ್ರೆ ಮತ್ತೆ ಇಪ್ಪತ್ತೆಂಟನೇ ತಾರೀಕಿನಲ್ಲಿ ಹುಟ್ಟಿದ್ರೆ ಅವರ ಜೀವನದ ಪ್ರಯಾಣ ಮತ್ತು ವ್ಯಕ್ತಿತ್ವ ಏನಿದೆ ಸಂಖ್ಯೆ ಒಂದಕ್ಕೆ ಸಂಬಂಧಿಸಿದ ಗುಣಲಕ್ಷಣಗಳನ್ನ ಮತ್ತ ಶಕ್ತಿಯಿಂದ ಪ್ರಭಾವಿತ ಆಗಿರುತ್ತೆ ಮೂಲಾಂಕ ಮತ್ತೆ ಭಾಗ್ಯಾಂಕನ ಕಂಡು ಹೇಗಂತ ಗೊತ್ತು ಮಾಡ್ಕೊಂಡ್ವಿ ನಾವು ತುಂಬಾ ಜನ ಅನ್ಕೊಂಡಿದ್ದಾರೆ ಆ ನಂಬರ್ ಒಳ್ಳೇದು ಈ ನಂಬರ್ ಒಳ್ಳೆದಲ್ಲ ಅಂತ ಮತ್ತೊಂದ್ಸರಿ ಹೇಳ್ತೀನಿ ಯಾವ ನಂಬರ್ ಕೂಡ ಒಳ್ಳೇದಲ್ಲ ಅಂತ ಇಲ್ಲ ಅದಕ್ಕೆ ಅದರದೇ ಆದಂತಹ ಕ್ವಾಲಿಟಿ ಪರ್ಸನಾಲಿಟೀಸ್ ಇರುತ್ತೆ ಯಾವುದೋ ಒಂದು ನಂಬರ್ ತುಂಬಾ ಒಳ್ಳೇದಂತಿಲ್ಲ ಇಲ್ಲ ಅದಕ್ಕೆ ಆದಂತಹ ಲಿಮಿಟೇಷನ್ಸ್ ಕೂಡ ಇರುತ್ತೆ ಅಂದ್ರೆ ಸಂಖ್ಯೆಗಳು ಯಾವಾಗ್ಲೂ ಸಕಾರಾತ್ಮಕ ಇದ್ದಾಗ ಒಂದು ಪಾಸಿಟಿವ್ ಆಗಿರುವಂತಹ ಫಲಿತಾಂಶವನ್ನ ಕೊಡುತ್ತೆ ಅದೇ ನಕಾರಾತ್ಮಕ ಇದ್ದಾಗ ಅದು ನೆಗೆಟಿವ್ ಆದಂತಹ ಫಲಿತಾಂಶವನ್ನ ಕೊಡುತ್ತೆ ನಮಗೆ ಈಗ ನಾವು ಯಾವ ನಂಬರ್ಗೆ ಬರೋಣ ಲಾಸ್ಟ್ ಟೈಮು ನಾವೇನ್ ಮಾಡಿದ್ವಿ ಅಂದ್ರೆ ಒಂದನೇ ನಂಬರ್ ಮತ್ತೆ ಎರಡನೇ ನಂಬರ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ ಆಲ್ರೆಡಿ ಅದ್ರ ಬಗ್ಗೆನೆ ಹೇಳೋಣ ಯಾಕಂದ್ರೆ ಹೊಸಬರು ಯಾರಾದ್ರೂ ಇದ್ರೆ ಅವರಿಗೂ ಗೊತ್ತಾಗ್ಲಿ ಏನೋ ಅಂತ ಒಂದು ಕಾರಣಕ್ಕೆ ಯಾರ್ಯಾರು ಇವತ್ತು ಒಂದನೇ ನಂಬರ್ ಡ್ರೈವರ್ ಆಗಿದೆ ಡ್ರೈವರ್ ನಂಬರ್ ಒನ್ ಇರೋರು ಒನ್ ಅಂತ ಟೈಪ್ ಮಾಡಿ ಸಾಕು ಡ್ರೈವರ್ ನಂಬರ್ ಒನ್ ಇರೋ ಹತ್ತೊಂದು ಜನ ಒನ್ ಇದಾರೆ ಅವರು ವೆರಿ ಗುಡ್ ವೆರಿ ಗುಡ್ ಯಾರ್ಯಾರದು ಡ್ರೈವರ್ ನಂಬರ್ ಒನ್ ಇದೆ ಡ್ರೈವರ್ ನಂಬರ್ ಒನ್ ಸೂಪರ್ ಸೂಪರ್ ವೆರಿ ನೈಸ್ ತುಂಬಾ ಜನ ಇದ್ದಾರೆ ಒಂದೇ ನಂಬರ್ ಇಂದ ಇವತ್ತು ಶುರು ಮಾಡೋಣ ಯಾಕಂದ್ರೆ ಬೇರೆ ಬೇರೆ ನಂಬರ್ ಶುರು ಮಾಡಿದ್ರೆ ಕನ್ಫ್ಯೂಷನ್ಸ್ ಇದೆ ಯಾಕಂದ್ರೆ ನೀವು ಯಾರ್ಯಾರು ನಿಮ್ಮ ಮನೆಯಲ್ಲಿ ಕೂಡ ಒಂದೇ ನಂಬರ್ ಇರ್ತಾರೆ ನಿಮ್ಗೆ ಗೊತ್ತಿರೋರು ಒಂದೇ ನಂಬರ್ ಇರ್ತಾರೆ ನಾವು ಒಂದೇ ನಂಬರ್ನವರು ವ್ಯಕ್ತಿತ್ವ ಯಾವ ತರ ಇದೆ ಅಂತ ಹೇಳಿ ನಾವು ಇವತ್ತು ಡಿಸ್ಕಸ್ ಮಾಡೋಣ ಒಂದೇ ನಂಬರ್ ವ್ಯಕ್ತಿತ್ವ ಯಾವ ತರ ಇದಾರೆ ನೀವಾಗಿದ್ರೆ ನಿಮಗೆ ಎಷ್ಟು ಮಟ್ಟಿಗೆ ಅಪ್ಲೈ ಆಗತ್ತೆ ಅಂತ ನೋಡಿ ನಿಮ್ ಮನೆಯಲ್ಲಿ ಯಾರಾದ್ರೂ ಡ್ರೈವರ್ ನಂಬರ್ ಒನ್ ಇದ್ರೆ ಅವರು ಅವರಿಗೆ ಎಷ್ಟು ಮಟ್ಟಿಗೆ ಈಗ ಅಪ್ಲೈ ಆಗತ್ತೆ ಅಂತ ನೋಡಿ ನಿಮ್ಗೆ ಪರಿಚಯಸ್ತ್ರ ಯಾರಾದ್ರು ಇದ್ರೆ ಅವರಿಗೆ ಈ ನಾವು ಇವಾಗ ಹೇಳ್ತಾ ಇರುವಂತ ವಿಷಯಗಳು ಎಷ್ಟು ಮಟ್ಟಿಗೆ ಇದು ಮ್ಯಾಚ್ ಆಗತ್ತೆ ಅಂತ ನೀವು ಒಂದ್ಸರಿ ನೋಡಿ ನೋಡಿ ಯಾವ್ದಾದ್ರೂ ವ್ಯಕ್ತಿ ಒಂದನೇ ತಾರೀಕಲ್ಲಿ ಹುಟ್ಟಿದ್ರೆ ಹತ್ತನೇ ತಾರೀಕಲ್ಲಿ ಹುಟ್ಟಿದ್ರೆ ಹತ್ತೊಂಬತ್ತನೇ ತಾರೀಕಲ್ಲಿ ಹುಟ್ಟಿದ್ರೆ ಮತ್ತೆ ಇಪ್ಪತ್ತೆಂಟನೇ ತಾರೀಕಿನಲ್ಲಿ ಹುಟ್ಟಿದ್ರೆ ಅವರ ಪರ್ಸನಾಲಿಟಿ ನಂಬರ್ ಅಂದ್ರೆ ಲೈಫ್ ಆಫ್ ನಂಬರ್ ಅಂತಾನೂ ಹೇಳ್ತೀವಿ ಅದು ಒಂದು ಆಗಿರುತ್ತೆ ಅವರ ಜೀವನದ ಪ್ರಯಾಣ ಮತ್ತು ವ್ಯಕ್ತಿತ್ವ ಏನಿದೆ ಸಂಖ್ಯೆ ಒಂದಕ್ಕೆ ಸಂಬಂಧಿಸಿದ ಗುಣಲಕ್ಷಣಗಳನ್ನ ಮತ್ತ ಶಕ್ತಿಯಿಂದ ಪ್ರಭಾವಿತ ಆಗಿರುತ್ತೆ ಸಂಖ್ಯಾಶಾಸ್ತ್ರದ ಪ್ರಕಾರ ಲೈಫ್ ಆಫ್ ಸಂಖ್ಯೆ ಅಂತ ಏನ್ ಹೇಳ್ತೀವಿ ಪರ್ಸ್ನಾಲಿಟಿ ನಂಬರ್ ಒಂದು ಅದಕ್ಕೆ ಸಂಬಂಧಪಟ್ಟಂತಹ ಗುಣಗಳನ್ನ ನಾವಿವತ್ತು ಹೇಳ್ತಾ ಹೋಗ್ತೀನಿ ನೀವು ಇದು ಎಷ್ಟ್ರ ಮಟ್ಟಿಗೆ ಇದು ನಿಮಗೆ ಹೊಂದಿಕೆ ಆಗುತ್ತೆ ನೋಡೋಣ ಎಷ್ಟ್ರ ಮಟ್ಟಿಗೆ ಅಂತ ಯಾಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಆ ಇದು ನೂರಕ್ಕೆ ನೂರು ಹೊಂದುತ್ತಾ ಕೆಲವರಿಗೆ ಹೊಂದುತ್ತೆ ಕೆಲವರಿಗೆ ಎಷ್ಟು ಪರ್ಸೆಂಟ್ ಹೊಂದುತ್ತೆ ನೈಂಟಿ ಪರ್ಸೆಂಟ್ ಹೊಂದಬಹುದು ನೋಡೋಣ ಎಷ್ಟು ಪರ್ಸೆಂಟ್ ಹೊಂದುತ್ತೆ ಅಂತ ಈ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ಹತ್ತು ಮತ್ತೆ ಹತ್ತೊಂಬತ್ತು ಕಾರ್ಮಿಕ್ ನಂಬರ್ ಅಂತ ಹೇಳ್ತಾರೆ ಕಾರ್ಮಿಕ್ ನಂಬರ್ ಬಗ್ಗೆ ನಾವು ಮುಂದೆ ಚರ್ಚೆ ಮಾಡೋಣ ಇನ್ನೊಂದು ಯಾರ್ಯಾರು ಒಂದನೇ ನಂಬರ್ ಹುಟ್ಟಿದಿರಿ ಅವರೆಲ್ಲ ಅದೃಷ್ಟವಂತರು ಅಂತ ಹೇಳ್ಬೋದು ಯಾಕಂದ್ರೆ ಒಂದು ಅನ್ನೋದು ಗಾಡ್ ಗಿಫ್ಟೆಡ್ ನಂಬರ್ ದೇವರೇ ನಿಮ್ಗೆ ಕೊಟ್ಟಿರೋ ನಂಬರ್ ಇದೊಂದು ಕಿಂಗ್ ಅಂತ ಹೇಳ್ತಾರೆ ಕಿಂಗ್ ನಂಬರ್ ಇದು ರಾಜನ ತರ ಇರುವಂತಹ ಒಂದು ಒಂದು ಸಂಖ್ಯೆ ಇದೆ ನೋಟ್ ಮಾಡ್ಕೊಳ್ಳಿ ಸಾಧ್ಯ ಇರೋರು ನೋಟ್ ಮಾಡ್ಕೊಳ್ಳಿ ಈ ಒಂದಕ್ಕೆ ಸಂಬಂಧಿಸಿದಂತಹ ಗ್ರಹ ಸೂರ್ಯ ಸೂರ್ಯನಿಂದ ಆಳಪಡುವಂತಹ ಸಂಖ್ಯೆ ಒಂದು ಈ ಸಂಖ್ಯೆ ಭಾನುವಾರಕ್ಕೆ ಸಂಬಂಧಪಟ್ಟಿದೆ ಸೂರ್ಯಂಗೆ ಸಂಬಂಧಪಟ್ಟಿದೆ ಆದ್ರಿಂದ ಇದು ಭಾನುವಾರಕ್ಕೆ ಸಂಬಂಧಪಟ್ಟಿರುವಂತದ್ದು ಇದರ ಬಣ್ಣ ಕಿತ್ತಳೆ ಬಣ್ಣ ಮತ್ತೆ ಕೆಂಪು ಕಿತ್ತಳೆ ಆರೆಂಜು ಕಲರ್ ಏನಿದೆ ಆ ಕಲ್ಲರಿಗೆ ಸಂಬಂಧಪಟ್ಟಂತಹ ಒಂದು ಅದೃಷ್ಟ ಅದೃಷ್ಟದ ಕಲ್ಲರ್ ಅಂತಾನೆ ಹೇಳ್ಬೋದು ಯಾರಿಗೆ ನಂಬರ್ ಒಂದೇ ಅವರಿಗೆ ಸಾಧಾರಣವಾಗಿ ಒಂದೇ ನಂಬರ್ ಅವರಿಗೆ ಅದು ಇಷ್ಟನೇ ಆಗುತ್ತೆ ಸಂಖ್ಯೆ ಒಂದರ ಅಧಿಪತಿ ಸೂರ್ಯ ಅಂತ ಹೇಳಿದ್ವಿ ಸೂರ್ಯ ಅಂದ್ರೆ ಏನ್ ಹೇಳಿ ಕೇಂದ್ರ ಸೂರ್ಯನ ತಂದೆ ಸ್ಥಾನದಲ್ಲಿ ಇರುವಂತವನು ಸೂರ್ಯ ಅವನು ನಿಯಮಿತವಾಗಿ ತನ್ನ ಚಲನೆಯಿಂದ ಬ್ರಹ್ಮಾಂಡದ ನಿಯಮವನ್ನ ಅನುಸರಿಸ್ತಾನೆ ಸೂರ್ಯ ಎಲ್ಲ ಗ್ರಹಗಳನ್ನ ತನ್ನ ಸುತ್ತ ಸುತ್ತ ಹಾಗೆ ಮಾಡ್ತಾನೆ ಸೌರ ವ್ಯೂಹದ ರಾಜ ಯಾರು ಅಂದ್ರೆ ಅವನು ಸೂರ್ಯ ಇಡೀ ಜಗತ್ತು ಸೂರ್ಯನ ಶಕ್ತಿಯನ್ನ ಬಳಸ್ಕೊಂಡು ಬದ್ಕತೆ ಸೂರ್ಯನ ಇಲ್ಲದೆ ಇದ್ರೆ ಜಗತ್ತು ಸಾಯುತ್ತೆ ಆದ್ರಿಂದನೇ ಸೂರ್ಯನ ಎಲ್ಲರನ್ನ ತಂದೆ ಅಂತ ಹೇಳ್ತಾರೆ ಈ ಒಂದನೇ ನಂಬರ್ ವ್ಯಕ್ತಿಗಳು ಯಾರಿದ್ದಾರೆ ಅವರು ಕೂಡ ಈ ಸೂರ್ಯನ ತರ ಇರ್ತಾರೆ ಇವರ ಪ್ರಕೃತಿ ಪಿತ್ತ ಪ್ರಕೃತಿನಲ್ಲಿ ಇರ್ತಾರೆ ಇವರು ತುಂಬಾ ಚೆನ್ನಾಗಿ ಮಾತು ಮಾತನ್ನ ಆಡೋದಕ್ಕೆ ಬರುತ್ತೆ ಒಂದನೇ ನಂಬರ್ ಹುಟ್ಟಿದವರು ತುಂಬಾ ಚೆನ್ನಾಗಿ ಒಂದು ಕಮ್ಯುನಿಕೇಶನ್ ನ ತೋರಿಸ್ತಾರೆ ಇವರು ಯಾರ ಕೈ ಕೆಳಗಡೆ ಇರೋದಿಕ್ಕೆ ಇಷ್ಟ ಪಡೋದೇ ಇಲ್ಲ ಇವರಲ್ಲಿ ಒಂದು ಲೀಡರ್ಶಿಪ್ ಕೂಡ ಇರುತ್ತೆ ಎಲ್ಲದಕ್ಕೂ ಒಂದು ಮುಂದಾಳ್ತನ ಅಂತ ಇರತ್ತೆ ಯಾರು ಒಂದನೇ ನ ಪರ್ಸನಾಲಿಟಿ ನಂಬರ್ ಆಗಿ ಹೊಂದಿರ್ತಾರೆ ಅವರು ತುಂಬಾ ಜವಾಬ್ದಾರಿಯುತ ವ್ಯಕ್ತಿ ಆಗಿರ್ತಾರೆ ತುಂಬಾ ಜವಾಬ್ದಾರಿನ ತಗೊಳ್ತಾರೆ ತನ್ನ ಜೀವನದಾರಾಗ್ಲಿ ಬೇರೆಯವರ ಜೀವನದಲ್ಲಾಗ್ಲಿ ಒಂದು ಜವಾಬ್ದಾರಿಯನ್ನ ತಾನೇ ಹೊತ್ಕೊಳ್ಳೋಂತ ವ್ಯಕ್ತಿ ಇವರು ತುಂಬಾ ಧೈರ್ಯವಂತರು ತುಂಬಾ ಧೈರ್ಯ ಇರುತ್ತೆ ಇವ್ರ ಹತ್ರ ಯಾವ್ದಾದ್ರು ವಿಷಯಕ್ಕೆ ರಿಸ್ಕ್ ತಗೋಬೇಕಂದ್ರೆ ಅವರು ನಂಬರ್ ಒನ್ ನಂಬರ್ ಇಂದ ರೂಲ್ ಆಗ್ತಿರುವಂತ ವ್ಯಕ್ತಿ ಆಗಿರ್ಬೇಕು ಎಲ್ಲದನ್ನು ನಾನೇ ಮಾಡ್ತೀನಿ ಅಂತ ಮುನ್ನುಗ್ಗುವಂತ ಒಂದು ಗುಣ ಇರುತ್ತೆ ಇವರೊಬ್ಬ ಸ್ವತಂತ್ರವಾದಂತಹ ವ್ಯಕ್ತಿ ಅಂದ್ರೆ ಯಾರ ಮಾತನ್ನು ಕೇಳೋದಿಲ್ಲ ಇವರು ಯಾವಾಗ್ಲೂ ಒಂದು ಆಫೀಸಿಗೆ ಹೋದ್ರೆ ಅವ್ರು ಒಂದು ಟಾಪ್ ಪೊಸಿಷನ್ಲೇ ಇರೋದಿಕ್ಕೆ ಇಷ್ಟಪಡ್ತಾರೆ ಒಂದು ಬಿಸ್ನೆಸ್ ಅಲ್ಲಿ ಹೋದ್ರೆ ಅವ್ರು ಓನರ್ ಆಗಿರ್ಬೇಕು ಅಂತಾನೆ ಇಷ್ಟಪಡ್ತಾರೆ ಯಾರಾದ್ರೂ ಕೈ ಕೆಳಗಡೆ ಕೆಲಸ ಮಾಡೋದಕ್ಕೆ ಇವರಿಗೆ ಆಗೋದೇ ಇಲ್ಲ ಇವರಿಗೆ ಆತ್ಮಸ್ಥೈರ್ಯ ಅನ್ನೋದು ಜಾಸ್ತಿ ಹೊಗಳಿಕೆ ಅನ್ನೋದು ಇವರಿಗೆ ತುಂಬಾ ಇಷ್ಟ ಯಾರಾದ್ರೂ ಹೋಗ್ಲು ಬಿಟ್ರೆ ತುಂಬಾ ಖುಷಿ ಆಗತ್ತೆ ಇವ್ರು ತೋರ್ಸ್ಕೊಳ್ಳಿಲ್ಲ ಅಂದ್ರೂ ಕೂಡ ಯಾರಾದ್ರೂ ಹೋಗಲಿದ್ರೆ ಸಾಧಾರಣವಾಗಿ ನಾವ್ ಅಂತೀವಿ ನೋಡಿ ಹೋಗಲಿದ್ರೆ ಯಾರಿಗೂ ಇಷ್ಟ ಆಗಲ್ಲ ಅಂತ ಇವರಿಗಂತೂ ಖಂಡಿತ ಇಷ್ಟ ಆಗಿ ಆಗತ್ತೆ ಇವ್ರನ್ನ ಜನ ಫಾಲೋ ಮಾಡ್ಬೇಕು ಅಂತ ಇವ್ರು ಬಯಸ್ತಾರೆ ಯಾರಾದ್ರೂ ಜನಗಳು ಇವ್ರನ್ನ ಫಾಲೋ ಮಾಡ್ಬೇಕು ಇವ್ರು ಹೇಳದಾಗೆ ಕೇಳಬೇಕು ಇವರ ಹಿಂದೆ ಜನಗಳು ಬರ್ಬೇಕು ಅಂತ ಇವರು ತುಂಬಾ ಇಷ್ಟಪಡ್ತಾರೆ ಇವರಿಗೆ ಒಂದು ಲಕ್ಸುರಿಯಸ್ ಲೈಫ್ ಅನ್ನ ಲೀಡ್ ಮಾಡಬೇಕು ಅಂತ ಯಾವಾಗ್ಲೂ ಆಸೆ ಇರುತ್ತೆ ಒಂದು ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಇವ್ರಿಗಿರುತ್ತೆ ಇಷ್ಟು ವಿಷಯನ ನಾವು ಹೇಳಿದ್ರೆ ಒಂದು ಜನರಲ್ ಆಗಿರುವಂತಹ ನಂಬರ್ ಒನ್ ಇರುವಂತವರ ಪರ್ಸನಾಲಿಟಿ ನಾವು ಹೇಳಿದ್ವಿ ಇವಾಗ ಇದು ಎಷ್ಟು ಮಟ್ಟಿಗೆ ನಿಮಗೆ ಮ್ಯಾಚ್ ಆಗ್ತಿದೆ ಎಷ್ಟು ಪರ್ಸೆಂಟ್ ನಿಮಗೆ ಮ್ಯಾಚ್ ಆಗುತ್ತೆ ನಾವು ಹೇಳ್ತಿರೋದು ಕರೆಕ್ಟ್ ಇದೆಯಾ ಇನ್ನು ನೆಗೆಟಿವ್ ಪಾಯಿಂಟ್ಸ್ ಹೇಳಿಲ್ಲ ನಾನು ಇದು ಪಾಸಿಟಿವ್ ಪಾಯಿಂಟ್ಸ್ ಹೇಳಿದ್ದೀನಿ ನಂಬರ್ ಒನ್ ಇರೋರ ಪಾಸಿಟಿವ್ ಪಾಯಿಂಟ್ಸ್ ಇದು ಯಾರು ಏಟಿ ಪರ್ಸೆಂಟ್ ಮೇಲಿದೆ ಏಟಿ ಪರ್ಸೆಂಟ್ ಮೇಲೆ ಯಾರು ಹೊಂದಿಕೆ ಆಗತ್ತೆ ಅಂತ ಹೇಳ್ತಿದ್ದಾರೆ ಅದು ಮ್ಯಾಕ್ಸಿಮಮ್ ಏಟಿ ನೈಂಟಿ ಪರ್ಸೆಂಟ್ ಅಲ್ಲ ಆಗ್ಬಿಟ್ರೆ ತುಂಬಾ ಮ್ಯಾಕ್ಸಿಮಮ್ ಇದು ಎಲ್ಲರೂ ಮ್ಯಾಕ್ಸಿಮಮ್ ಜನ ಹಂಡ್ರೆಡ್ ಪರ್ಸೆಂಟ್ ಅಂತಿದ್ದಾರೆ ನೈಂಟಿ ಪರ್ಸೆಂಟ್ ಅಂತಿದ್ದಾರೆ ನೀವು ನಿಮಗೆ ನೀವು ನೋಡ್ಕೊಳಕ್ಕೆ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಇದ್ರೆ ಅಥವಾ ನಿಮ್ಗೆ ಗೊತ್ತಿರೋರು ಇದ್ರೆ ಅದನ್ನ ನೀವು ಆ ಯೋಚನೆ ಮಾಡಿ ಇವ್ರ ಪರ್ಸನಾಲಿಟಿ ಹೀಗಿದ್ಯಾ ಅಂತ ಸ್ವಲ್ಪ ಹಠಮಾರಿ ಕೂಡ ಆಗಿರ್ತಾರೆ ಅವರು ನಾನು ಹೇಳ್ದಾಗೆ ಆಗಬೇಕು ಅನ್ನೋಂತಹ ಒಂದು ಇದಿರುತ್ತೆ ಇವ್ರ ನೆಗೆಟಿವ್ ಗುಣ ಏನು ಅಂತ ಹೇಳಿದ್ರೆ ಇವರಿಗೆ ಸ್ವಲ್ಪ ಈಗೋ ಪ್ರಾಬ್ಲಮ್ ಇರುತ್ತೆ ಅವ್ರು ಹೇಳಿದ್ದನ್ನ ಬೇರೆಯವ್ರು ಕೇಳ್ಬೇಕು ಅನ್ನುವಂತಹ ಒಂದು ಈಗೋಯಿಸ್ಟಿಕ್ ಸೆಟ್ ಇರುತ್ತೆ ಸ್ವಲ್ಪ ಹಠಮಾರಿಗಳಾಗಿರ್ತಾರೆ ಹಠ ಹೆಂಗಿರುತ್ತೆ ಅಂತ ಹೇಳಿದ್ರೆ ನಾನು ಏನ್ ಹೇಳ್ತೀನಿ ಅದು ನಡಿಬೇಕು ಅನ್ನುವಂತ ಒಂದು ಹಠ ನಾನ್ ಮಾಡಿ ತೋರಿಸ್ಬೇಕು ಅಂತ ಯಾರ ಮುಂದೆ ನಾನ್ ತಲೆ ಬಗ್ಬಾರದು ನಾನು ಮಾಡ್ಲೇಬೇಕು ಅನ್ನುವಂತಹ ಒಂದು ಮೈಂಡ್ಸೆಟ್ ಇರುತ್ತೆ ಹಠ ಇರುತ್ತೆ ನಾನ್ ಹೇಳ್ದಂಗೆ ಆಗ್ತದೆ ತುಂಬಾ ಜನಗಳಲ್ಲಿ ಟಾಪ್ ಪೊಸಿಷನ್ ಇರೋರು ಇರೋರು ಏನಂದ್ರೆ ನಾನೇ ಮಾಡ್ದೆ ನನ್ನಿಂದನೇ ಆಯ್ತು ಅನ್ನುವಂತಹ ಭಾವನೆ ಕೂಡ ಹೊಂದಿರ್ತಾರೆ ಹೌದಾ ಚೆಕ್ ಮಾಡಿ ಇವರು ಚೆನ್ನಾಗಿ ಸಂಪಾದನೆ ಮಾಡ್ತಾರೆ ದುಡ್ಡು ಇವರಿಗೆ ಚೆನ್ನಾಗಿ ಬರುತ್ತೆ ನಿಜವಾಗ್ಲೂ ಜೀವನದಲ್ಲಿ ಯಾರೋ ಅನ್ಕೋಬಹುದು ಅಯ್ಯೋ ದುಡ್ಡೇ ಇಲ್ವಲ್ಲ ಅಂತ ಅನ್ಕೋಬಹುದು ಅದಕ್ಕೆ ಬೇರೆ ಕಾರಣ ಇರುತ್ತೆ ಬೇರೆ ಕಾರಣಗಳನ್ನ ನಾವು ಆಮೇಲೆ ಡಿಸ್ಕಸ್ ಮಾಡೋಣ ಯಾಕಂದ್ರೆ ಪರ್ಸನಾಲಿಟಿ ನಂಬರ್ ಇದ್ರೆ ಬೇರೆ ನಂಬರ್ಗಳು ಕೂಡ ಸಪೋರ್ಟ್ ಬೇಕಾಗತ್ತೆ ನೋಡಿ ನೀವು ಸ್ವೀಕಾರ ಮಾಡುವಂತ ಗುಣ ಇದ್ರೆ ಹೇಳ್ತಾ ಇದೀನಿ ನಂಬರ್ ಒನ್ ಅವ್ರಿಗೆ ಹೇಳ್ತಾ ಇದ್ದೀನಿ ಸ್ವೀಕರಿಸುವಂತಹ ಗುಣ ನಿಮ್ಮಲ್ಲಿ ಇದ್ರೆ ಅಹಂ ಅನ್ನೋದ್ನ ನಾನೇ ಅಂತ ಒಂದು ಅಹಂಕಾರವನ್ನ ನಿಯಂತ್ರಣ ಮಾಡಿದ್ರೆ ನಿಮ್ ಸುತ್ತಮುತ್ತಲಿನವ್ರ ಜೊತೆಗೆ ನಿಮ್ಮ ಸಂಬಂಧ ತುಂಬಾ ಚೆನ್ನಾಗಿರುತ್ತೆ ಇಲ್ಲ ಅಂದ್ರೆ ಸುತ್ತಮುತ್ತಲಿನವರು ಬೇಜಾರಾಗಿ ನಿಮ್ಮ ಸಂಬಂಧಗಳು ಚೆನ್ನಾಗಿರಲ್ಲ ಯಾಕೆ ಚೆನ್ನಾಗಿರಲ್ಲ ಅಂತ ಹೇಳಿದ್ರೆ ಅದನ್ನ ಸಹಿಸಿಕೊಳ್ಳಕ್ಕೆ ತುಂಬಾ ಜನಕ್ಕೆ ಕಷ್ಟ ಆಗತ್ತೆ ಬೇರೆಯವರಿಗೂ ಅದೇ ಅದೇ ರೀತಿಯಾದಂತಹ ಮನಸ್ಥಿತಿ ಇರೋರಿಗೆ ಅದು ಕಷ್ಟ ಆಗತ್ತೆ ಸಹಿಸ್ಕೊಳೋದಿಕ್ಕೆ ಓಕೆನಾ ಸಂಬಂಧ ಚೆನ್ನಾಗಿ ಇಟ್ಕೋಬಹುದು ಆಮೇಲೆ ಅದು ಎಕ್ಸ್ಪೆಷಲಿ ಗಂಡ ಹೆಂಡತಿ ಸಂಬಂಧಗಳಲ್ಲಿ ಆ ಚೆನ್ನಾಗಿ ಇರ್ಬೇಕು ಅಂದ್ರೆ ನೀವು ನಿಮ್ಮ ಅಹಂಕಾರವನ್ನ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು ಮನೆ ಅಂದ್ರೆ ಇಬ್ಬರು ಸಮಾನರು ಅನ್ನೋದು ತಿಳ್ಕೊಬೇಕು ಅದು ಎಸ್ಪೆಷಲಿ ನಂಬರ್ ಒನ್ ಇರೋರು ಆರೋಗ್ಯ ಚೆನ್ನಾಗಿರುತ್ತೆ ಆದ್ರೆ ಹಾರ್ಟಿಗೆ ಸಂಬಂಧಪಟ್ಟಂಗೆ ಪಟ್ಟಂಗೆ ಸಂಬಂಧಪಟ್ಟಂಗೆ ಬೆನ್ನು ನೋವು ಬೆನ್ನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರ್ಬೋದು ನಿಮಗೆ ಅದಕ್ಕೆ ನೀವು ನಿಮ್ಮ ಆರೋಗ್ಯವನ್ನ ಚೆನ್ನಾಗಿಟ್ಕೊಂಡು ಅದನ್ನ ಸರಿ ಮಾಡ್ಕೊಂತಿರ್ಬೇಕು